ನಂದಿನಿ ಭಾಗ ಏಳರಲ್ಲಿ ಕತೆ ಮುಂದುವರಿಸೋಣ. ಗೌತಮ್ ನಿದ್ದೆ ಮಾಡಿದ ನಂತರ ಅವನ ತಲೆಯನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು ತಲೆಯನ್ನು ಸವರುತ್ತಾ, ನಿನ್ನ ಕೋಪದಲ್ಲಿ ಅರ್ಥವಿದೆ ಗೌತಮ್, ಸಾರಿ ಎಂದು ಅವನ ಕೆನ್ನೆಯ ಮೇಲೆ ಮುತ್ತಿಟ್ಟಳು. ಹಾಗೇ ತಲೆಯನ್ನು ಸವರುತ್ತಾ ನಿದ್ದೆ ಮಾಡಿದಳು ನಂದಿನಿ. ಮಧ್ಯದಲ್ಲಿ ಎಚ್ಚರವಾಗಿ ಗೌತಮ್ ತಲೆಯ ಕೆಳಗೆ ದಿಂಬಿಟ್ಟು ಪಕ್ಕದಲ್ಲಿ ಮಲಗಿದಳು. ಅವನ ಹತ್ತಿರಕ್ಕೆ ಸರಿದು ಅವನ ಮುಖದ ಮೇಲೆ ಬೆರಳಿಂದ ಬರೆಯುತ್ತಾ ಅವನ ತುಟಿಗಳನ್ನು ಮುಟ್ಟುತ್ತಾ ಮುದ್ದಿಸುತ್ತಿದ್ದಳು. ಯಾವುದೋ ಟ್ರಾನ್ಸ್ನಲ್ಲಿ ತುಟಿಗಳ ಮೇಲೆ ಮುತ್ತಿಡಲು ಹೋಗಿ ಮೇಲಕ್ಕೆ ಸರಿದು ಹಣೆಯ ಮೇಲೆ ಮುತ್ತಿಟ್ಟು ನಗುತ್ತಾ ಅವನ ಮೇಲೆ ಕೈ ಹಾಕಿಕೊಂಡು ಮಲಗಿಕೊಂಡಳು. ನಿದ್ದೆಯಲ್ಲೇ ನಂದಿನಿಯ ಸುತ್ತು ಕೈ ಹಾಕಿ ಹಗ್ ಮಾಡಿಕೊಂಡು ಮಲಗಿಕೊಂಡನು ಗೌತಮ್. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎಚ್ಚರವಾಯಿತು ಗೌತಮ್ಗೆ. ನಿಧಾನವಾಗಿ ಕದಲುತ್ತಾ ತನ್ನ ಕೈಯಲ್ಲಿ ಏನೋ ಇದೆ ಅಂತ ಗ್ರಹಿಸಿ ಕಣ್ಣುಗಳು ತೆರೆದು ನೋಡಿದನು. ತನ್ನ ಎದೆ ಮೇಲೆ ತಲೆಯಿಟ್ಟು ಮೇಲೆ ಕೈ ಹಾಕಿಕೊಂಡು ಆಯಾಗಿ ನಿದ್ದೆ ಮಾಡುತ್ತಿರುವ ನಂದಿನಿಯ ಸುತ್ತು ತನ್ನ ಕೈ ಹಾಕಿರುವುದನ್ನು ನೋಡಿ, ಇವಳು ಇಲ್ಲಿಗೇಕೆ ಬಂದಳು, ಕ್ಯೂಟ್ ನಾಯಿ ಮರಿ ತರ ಮಲಗಿದ್ದಾಳೆ ಎಂದು ಮುಗುಳ್ನಗುತ್ತಾ ತನ್ನ ಕಡೆ ನೋಡಿದನು. ಅಷ್ಟರಲ್ಲೇ ಏನೋ ನೆನಪು ಬಂದು ಕೋಪವಾಗಿ ತನ್ನ ಕೈಯನ್ನು ತೆಗೆದು ನಂದಿನಿಯನ್ನು ತಳ್ಳಿದನು. ನಂದಿನಿ ಎದ್ದು ಕುಳಿತುಕೊಂಡು, ಏನು ರೀ ಈ ರೀತಿ ಎಬ್ಬಿಸುತ್ತಿದ್ದೀರಾ ಎಂದಳು ಕಣ್ಣುಗಳನ್ನು ಉಜ್ಜಿಕೊಳ್ಳುತ್ತಾ. ನನಗೆ ಅಂಟಿಕೊಂಡು ಏನಕ್ಕೆ ಮಲ್ಕೊಂಡೆ? ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ ಇಬ್ಬರಿಗೂ ಒಳ್ಳೆಯದು ಎಂದು ಸೀರಿಯಸ್ ಆಗಿ ಹೇಳಿ ಬಾತ್ರೂಮ್ಗೆ ಹೋದೆನು. ಸೈಟ್ನಲ್ಲಿ ಇರುವ ನಮ್ಮವರು ಯಾರೂ ಫೋನ್ ಪಿಕ್ ಮಾಡ್ತಿಲ್ವೋ? ನೋಡಿದ್ರೆ ಆ ಗೌತಮ್ ಸಹ ಸಿಟಿಯಲ್ಲಿ ಇಲ್ಲ. ಒಂದು ವೇಳೆ ಅವನು ಸೈಟ್ಗೆ ಏನಾದರೂ ಹೋಗಿರ್ತಾನಾ? ಏನಾಗಿದೆ ಅಂತ ಬೇಗ ತಿಳಿದುಕೋ ಎಂದನು ಒಬ್ಬ ಮುಸುಕುದಾರ. ನಮ್ಮ ಮೇಲೆ ಒಂದು ಚೂರು ಅನುಮಾನ ಬರಬಾರದು, ಮುಖ್ಯವಾಗಿ ನನ್ನ ಹೆಸರು ಹೊರಗಡೆ ಬರಕೂಡದು ಎಂದು ಮೊದಲು ಮುಸುಕುದಾರ ಹೇಳಿದನು. ಯಾವುದೇ ಪರಿಸ್ಥಿತಿಯಲ್ಲಿಯೂ ಬರುವುದಿಲ್ಲ ಸರ್, ನಾನು ತಿಳಿದುಕೊಂಡು ಫೋನ್ ಮಾಡ್ತೀನಿ ಎಂದು ಫೋನ್ ಕಟ್ ಮಾಡಿದನು. ಬಾತ್ರೂಮ್ನಿಂದ ಬಂದ ಗೌತಮ್ ಮತ್ತೆ ಮಲಗಿಕೊಂಡಿದ್ದ ನಂದಿನಿಯನ್ನು ನೋಡಿ, ಇವಳಿಗೆ ನಿದ್ದೆ ದೆವ್ವ ಹಿಡಿದಂಗಿದೆ ಎಂದು ಹತ್ತಿರಕ್ಕೆ ಬರುತ್ತಲೇ ಮೈಂಡ್ ಬ್ಲಾಕ್ ಆಯಿತು. ಗಾಳಿಗೆ ಸೆರಗು ಹಾರಿ ಹೋಗಿದ್ದರಿಂದ ನಂದಿನಿಯ ಸೊಂಟ ಒಕ್ಕಳು ಕ್ಲಿಯರ್ ಆಗಿ ಕಾಣಿಸುತ್ತಿದ್ದರೆ ಎಷ್ಟು ಬೇಡ ಅಂದುಕೊಂಡರೂ ಗೌತಮ್ ನೋಟ ಅಲ್ಲಿಂದ ಬರುವುದಿಲ್ಲವೆಂದು ಹಠ ಹಿಡಿಯುತ್ತಿದೆ. ನಂದಿನಿಯನ್ನು ಮೇಲಿಂದ ಕೆಳಗೆ ತನಕ ಒಂದು ಬಾರಿ ಸ್ಕ್ಯಾನ್ ಮಾಡಿ ನೋಡಿ, ಅಬ್ಬಾ ಏನಿದೆಯೇ ಎನ್ನುತ್ತಾ ಅವಳ ಮೇಲೆ ಬಗ್ಗಿ ಗಾಳಿಗೆ ಹರಡುತ್ತಿದ್ದ ಮುಂದೆ ಕೂದಲನ್ನು ಕಿವಿಯ ಹಿಂದಕ್ಕೆ ಇಟ್ಟನು. ಅವಳ ಮುಖವನ್ನು ನೋಡಿ, ನೀನು ಕಾಣಿಸುವಷ್ಟು ಅಮಾಯಕಳಲ್ಲವೇ?
ಎನ್ನುತ್ತಾ ತಕ್ಷಣವೇ ನಗು ಮಾಯವಾಗಿ ಗುರ್ರೆಂದು ನೋಡುತ್ತಿದ್ದಾನೆ. ನಂದಿನಿ ಕಣ್ಣು ತೆರೆಯುವಷ್ಟರಲ್ಲಿ ಕೋಪವಾಗಿ ತನ್ನ ಕಡೆ ನೋಡುತ್ತಿದ್ದ ಗೌತಮ್ನನ್ನು ನೋಡಿ, ಅಬ್ಬಾ ಏನ್ರಿ ಬೆಳಿಗ್ಗೆ ಬೆಳಿಗ್ಗೆನೆ ನಿಮ್ಮ ಕೋಪದಿಂದ ನನ್ನನ್ನ ಭಯ ಇಡಿಸಬೇಕೆಂದು ನೋಡ್ತಿದ್ದೀರಾ? ಈಗ ನಾನು ಏನ್ ಮಾಡ್ದೆ ಅಂತ ಆ ರೀತಿ ನೋಡ್ತಿದ್ದೀರಾ ಎಂದಳು. ಏನ್ ಮಾಡ್ದಾ? ಆ ಎಕ್ಸ್ಪೋಸಿಂಗ್ ಏನು? ಅದಕ್ಕೆ ಸೀರೆಗಳು ಉಡಬೇಡ ಅಂತ ಹೇಳುವುದು. ಅವನು ಆ ರೀತಿ ಹೇಳಿದ ಕೂಡಲೇ ನಂದಿನಿ ತನ್ನ ಕಡೆ ನೋಡಿಕೊಂಡು ಸೆರಗನ್ನು ಸೆಟ್ ಮಾಡಿಕೊಂಡು, ನಾನೇನು ಬೇಕಾಗಿ ಮಾಡಲಿಲ್ಲ, ಅದು ಗಾಳಿಗೆ ಹೋಗಿದೆ ಅಂತ ಹೇಳಿ ಫ್ರೆಶ್ ಆಗಲು ಹೋದಳು. ಸ್ವಲ್ಪ ಹೊತ್ತಿಗೆ ಕಾಂತಮ್ಮ ಬಂದು ಅಡಿಗೆ ಮಾಡಿದಳು. ಗೌತಮ್ ತಿಂಡಿ ತಿಂದು ಮತ್ತೆ ಬರ್ತೀನಿ ಎಂದು ಹೇಳಿ ಹೊರಗಡೆ ಹೋಗುತ್ತಿದ್ದರೆ ನಂದಿನಿ ಅಡ್ಡಲಾಗಿ ಬಂದು, ಹೊರಗಡೆ ಹೋಗಿ ಮತ್ತೆ ಯಾವುದಾದ್ರೂ ಕೈಯೋ ಕಾಲೋ ಮುರಿದುಕೊಂಡು ಬರ್ತೀರಾ? ಎಲ್ಲಿಗೂ ಹೋಗುವುದು ಬೇಕಾಗಿಲ್ಲ, ಅರ್ಜೆಂಟಾಗಿ ಮನೆಗೆ ಹೋಗೋಣ ಎಂದಳು. ಗೌತಮ್ ಅವಳನ್ನು ಪಕ್ಕಕ್ಕೆ ತಳ್ಳಿ ಹೋಗ್ತಿದ್ರೆ, ನಿಲ್ಲಿ ನಾನು ಬರ್ತೀನಿ, ಆ ಕೈಯಿಂದ ಹೇಗೆ ಡ್ರೈವ್ ಮಾಡ್ತೀರಾ ಎನ್ನುತ್ತಾ ಬಂದು ಕಾರ್ ಸ್ಟಾರ್ಟ್ ಮಾಡಿದಳು. ಗೌತಮ್ ಸೈಟಿನ ಬಳಿ ನಿಲ್ಲಿಸುವುದಕ್ಕೆ ಹೇಳಿ ಇಳಿದು ಒಳಗೆ ನಡೆದನು. ಅಲ್ಲಿ ನಿನ್ನೆ ಇದ್ದ ಮನುಷ್ಯರಾಗಲಿ ವೆಹಿಕಲ್ಸ್ ಆಗಲಿ ಏನೂ ಇಲ್ಲ. ಅವರು ಬಳಸಿದ ಯಾವ ವಸ್ತುಗಳು ಸಹ ಅಲ್ಲಿ ಇಲ್ಲದಿರುವುದರಿಂದ ಆಶ್ಚರ್ಯದಿಂದ ನೋಡುತ್ತಾ ಯಾವ ಆಧಾರವೂ ಇಲ್ಲದಂಗೆ ಮಾಡಿದ್ದಾರೆ. ಇಷ್ಟಕ್ಕೂ ನನ್ನ ಸೈಟಲ್ಲಿ ಅಷ್ಟೊಂದು ಜನರೇನು, ಆ ಹಳ್ಳಗಳೇನು, ಅವರನ್ನ ಒಡೆಯಲು ಬಂದವರು ಯಾರು? ಇದೆಲ್ಲ ಒಂದು ದೊಡ್ಡ ಪಜಲ್ ತರ ಇದೆ. ಇಷ್ಟಕ್ಕೂ ನಾನಿಟ್ಟ ಸೆಕ್ಯೂರಿಟಿ ಎಲ್ಲಿ ಮಾಯವಾದರು? ಏನೂ ಒಂದು ಚೂರು ಅರ್ಥವಾಗುತ್ತಿಲ್ಲ. ಆದಷ್ಟು ಬೇಗ ಸಾಲು ಮಾಡಬೇಕು ಅಂತ ಅಂದುಕೊಳ್ಳುತ್ತಾ ಹೋಗಿ ಕಾರಿನಲ್ಲಿ ಕುಳಿತುಕೊಂಡನು. ಸರ್ಪಂಚ್ ಮನೆಗೆ ಹೋಗಿ ಸೈಟ್ನಲ್ಲಿ ನಡೆದ ಹಳ್ಳಗಳ ಬಗ್ಗೆ, ಮಿಸ್ ಆಗಿರುವ ಸೆಕ್ಯೂರಿಟಿಯ ಬಗ್ಗೆ ಕೇಳಿದಾಗ, ನನಗೇನೂ ಗೊತ್ತಿಲ್ಲಪ್ಪ, ನಾಲ್ಕು ದಿನಗಳಿಂದ ನಿಮ್ಮ ಮನುಷ್ಯರು ಕಾಣಿಸುತ್ತಿಲ್ಲ, ನಾನು ತಿಳಿದುಕೊಳ್ಳುತ್ತೇನೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಬೆಟರ್ ಎಂದು ಹೇಳಿದರು. ಸ್ವಲ್ಪ ಹೊತ್ತು ಅವರ ಜೊತೆ ಮಾತನಾಡಿ ಮನೆಗೆ ಬಂದರು. ರೂಮಿನಲ್ಲಿ ಮಲಗಿಕೊಂಡು ಯೋಚನೆ ಮಾಡುತ್ತಿರುವ ಪ್ರದೀಪ್ನ ಬಳಿ ಹೋಗಿ, ಏನು ಪ್ರದೀಪ್, ಯಾವುದರ ಬಗ್ಗೆ ಇಷ್ಟೊಂದು ಸ್ಟ್ರೆಸ್ ತೆಗೆದುಕೊಳ್ಳುತ್ತಿದ್ದೀಯಾ? ಎರಡು ದಿನಗಳಿಂದ ಊಟ ಸಹ ತಿನ್ನುತ್ತಿಲ್ಲ ಎಂದು ಆತಂಕದಿಂದ ಕೇಳಿದರು ಶಿವರಾಮ್. ಡ್ಯಾಡ್, ಸಮಯ ಬಂದಾಗ ನಾನೇ ಹೇಳ್ತೀನಿ, ನನ್ನನ್ನ ಏನೂ ಕೇಳಬೇಡಿ ಎಂದನು ಪ್ರದೀಪ್. ಸರಿ, ಕೇಳುವುದಿಲ್ಲ, ಆದರೆ ತಿನ್ನದೇ ಇದ್ರೆ ನಿನ್ನ ಹೆಲ್ತ್ ಹಾಳಾಗುತ್ತೆ ಅಲ್ವಾ? ನಿಮ್ಮ ತಾಯಿ ಹೇಗೆ ಅಳುತ್ತಿದ್ದಾರೆ ನೋಡು ಎಂದನು. ಶಾರದಮ್ಮನ ಕಡೆ ನೋಡಿ, ಸಾರಿ ಅಮ್ಮ, ಫ್ರೆಶ್ ಆಗಿ ಬರ್ತೀನಿ, ಊಟ ಬಡಿಸು ಅಂತ ಹೇಳಿ ವಾಶ್ರೂಮ್ಗೆ ಹೋದನು. ಸಾಯಂಕಾಲದಷ್ಟೊತ್ತಿಗೆ ಮನೆಗೆ ಸೇರಿಕೊಂಡರು ಗೌತಮ್ ನಂದಿನಿ.
ಮದುವೆ ಚೆನ್ನಾಗಿ ನಡೆಯಿತಾ ಎಂದು ಕೇಳಿದ ಸುಶೀಲಮ್ಮ ಮಾತಿಗೆ, ತುಂಬಾ ಚೆನ್ನಾಗಿ ನಡೆಯಿತು ಅಮ್ಮಮ್ಮ, ಆ ರೀತಿ ಮದುವೆ ನನ್ನ ಲೈಫ್ನಲ್ಲಿ ಯಾವತ್ತೂ ನೋಡಿಲ್ಲ ಎಂದಳು ಗೌತಮ್ ಕಡೆ ಗುರುಗುಟ್ಕೊಂಡು ನೋಡುತ್ತಾ. ಹೇಳಿದ್ರೆ ಸಾಯಿಸ್ತೀನಿ ಎಂದು ಕೈಯಿಂದ ನಂದಿನಿಗೆ ಸನ್ನೆ ಮಾಡಿ ಮೇಲಕ್ಕೆ ಹೋದವನು ಜೈರಾಮ್ನ ಬಳಿ ಹೋಗಿ ಅವರ ಹತ್ತಿರ ಸ್ವಲ್ಪ ಹೊತ್ತು ಮಾತನಾಡಿ ನಂತರ ರೂಮಿಗೆ ಹೋದನು. ಜೈರಾಮ್ಗೆ ತಿನ್ನಿಸಿ ಗೌತಮ್ಗೋಸ್ಕರ ರೂಮಿಗೆ ಊಟ ತೆಗೆದುಕೊಂಡು ಹೋಗಿ ತಿನ್ನಿ ಎಂದು ಗೌತಮ್ಗೆ ತಿನ್ನಿಸಲು ಹೋದಳು ನಂದಿನಿ. ಗೌತಮ್ ಕೋಪದಿಂದ ನೋಡಿ, ಸ್ಪೂನ್ ಕೊಡು, ನಾನೇ ತಿಂತೀನಿ ಎಂದನು. ನನ್ನ ಕೈ ಇರುವಾಗ ಸ್ಪೂನ್ ಏನಕ್ಕೆ, ಬಾಯಿ ತೆಗೆಯಿರಿ ಎಂದು ನಗುತ್ತಾ ತಿನ್ನಿಸಲು ಬಂದ ನಂದಿನಿಯ ಕೈಯನ್ನು ಎಸೆದು ಪ್ಲೇಟನ್ನು ಕೆಳಕ್ಕೆ ಬಿಸರಿದನು. ತಕ್ಷಣವೇ ಬೆಡ್ ಮೇಲಿಂದ ಎದ್ದು ಭಯದಿಂದ ಗೌತಮ್ ಕಡೆ ನೋಡಿದಳು ನಂದಿನಿ. ಗೌತಮ್ ಸಿಟ್ಟಿನಿಂದ ತೂಗಾಡುತ್ತಾ ನಂದಿನಿಯ ಬಳಿ ಬಂದು, ಏನು ಜಾಸ್ತಿ ಮಾಡ್ತಿದೀಯಾ? ಮನಸ್ಸಿನ ತುಂಬ ನನ್ನ ಮೇಲೆ ಪ್ರೀತಿ ಇರುವ ತರ ಯಾಕೆ ನಟನೆ ಮಾಡುತ್ತಿದ್ದೀಯಾ? ನನ್ನನ್ನ ಇಲ್ಲಿಯ ತನಕ ಮೋಸ ಮಾಡಿದ್ದು ಸಾಕು, ಇನ್ನೂ ನಿನ್ನ ಕಪಟ ಪ್ರೀತಿಯನ್ನು ತೋರಿಸಿ ನನ್ನನ್ನು ಹುಚ್ಚನಂತೆ ಮಾಡಬೇಡ ಎಂದು ಅವನು ಹೇಳುತ್ತಿದ್ದರೆ ನಂದಿನಿಯ ಹೃದಯ ಒಡೆದು ಹೋಗಿ ಕಣ್ಣಿನಿಂದ ಕಣ್ಣೀರು ಸುರಿಯುತ್ತಿದ್ದವು. ಒಂದೇ ಒಂದು ಮಾತು ಕೇಳುತ್ತೇನೆ ಹೇಳು, ನೀನು ನನ್ನನ್ನ ನಿಜವಾಗಲೂ ಪ್ರೀತಿಸುತ್ತಿದ್ದೀಯಾ ಎಂದು ಕಿರುಚಿದನು. ನಂದಿನಿ ಮೌನವಾಗಿ ಇದ್ದಿದ್ದರಿಂದ ನಿನ್ನಿಂದ ಹೇಳಲಾಗುವುದಿಲ್ಲ, ಯಾಕೆಂದರೆ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ. ಮತ್ತೆ ಯಾಕೆ ಇದೆಲ್ಲ? ನಿನ್ನನ್ನ ಪ್ರೀತಿಸಿದ್ದೇ ನನ್ನ ಜೀವನದಲ್ಲಿ ನಾನು ಮಾಡಿದ ದೊಡ್ಡ ತಪ್ಪು. ನಿಜವಾಗ್ಲೂ ನೀನು ನನ್ನನ್ನ ಪ್ರೀತಿಸುತ್ತಿದ್ದೀಯಾ ಅಂತ ಅಂದುಕೊಂಡು ನಿನ್ನ ಹಿಂದೆ ಮೂರು ವರ್ಷ ಹುಚ್ಚನಂತೆ ತಿರುಗಿದೆನು. ಆದ್ರೆ ನೀನೇನ್ ಮಾಡ್ದೆ? ಒಬ್ಬ ಬಾಯ್ ಫ್ರೆಂಡ್ ತರ ಎಲ್ಲರ ಮುಂದೆ ತೋರಿಸಿಕೊಳ್ಳುವುದಕ್ಕೆ, ನಿನ್ನ ಶಾಪಿಂಗ್ಗಳಿಗೆ, ನಿನ್ನ ಕಿಸ್ಸುಗಳಿಗೆ, ಹಗ್ಗುಗಳಿಗೆ, ನಿನ್ನ ಆಸೆಗಳಿಗೆ ಟೈಮ್ ಪಾಸ್ಗಾಗಿ ಮೂರು ವರ್ಷ ನನ್ನನ್ನು ಬಳಸಿಕೊಂಡೆ. ನನ್ನ ಮೇಲೆ ಬೋರ್ ಹೊಡೆದು ನಿನಗೆ ಹಣ ಇದೆ ಅಂತ ಕೊಬ್ಬು, ಸೆಲ್ಫಿಶ್, ಮನಸ್ಸು ಇಲ್ಲದ ಕಲ್ಲು ಎಂದು ದೊಡ್ಡ ದೊಡ್ಡ ಬಿರುದುಗಳನ್ನು ಕೊಟ್ಟು ನಿನಗೆ ನನಗೆ ಸೆಟ್ ಆಗುವುದಿಲ್ಲ, ನಿನ್ನ ಜೊತೆ ಯಾವ ಹುಡುಗಿಯೂ ಇರುವುದಿಲ್ಲ ಅಂತ ಹೇಳಿ ಹೊರಟು ಹೋದೆ ಎಂದು ಗೌತಮ್ ಸಿಟ್ಟಿನಿಂದ ಹೇಳುತ್ತಿದ್ದರೆ, ಪ್ಲೀಸ್ ಗೌತಮ್, ಆ ರೀತಿ ಮಾತನಾಡಬೇಡ ಎಂದು ಅಳುತ್ತಿರುವ ನಂದಿನಿಗೆ ಬೆರಳು ತೋರಿಸಿ, ಶಟಪ್, ನಿನ್ನ ಬಾಯಿಂದ ನನ್ನ ಹೆಸರು ಬರಕೂಡುದು ಅಂತ ಹೇಳಿದೆ ಅಲ್ವಾ ಎಂದನು. ನಂದಿನಿ ದೀನಳಾಗಿ ನೋಡುತ್ತಾ ಇದ್ದು ಬಿಟ್ಟಳು. ನಿನ್ನದು ಟೈಮ್ ಪಾಸ್ ಅಂತ ಗೊತ್ತಿಲ್ಲದೆ ಹುಚ್ಚನಂತೆ ಪ್ರೀತಿಸಿದ್ದೇನೆ ನಿನ್ನ. ನೀನೇ ನನ್ನ ಜೀವ ಅಂದುಕೊಂಡೆ. ನನ್ನ ಕಣಕಣದಲ್ಲೂ ತುಂಬಿ ಹೋಗಿದ್ದೀಯ. ನೀನು ಹೊರಟ ಮೇಲೆ ಎಷ್ಟು ಹುಡುಕಾಡಿದ್ದೇನೆ ಗೊತ್ತಾ ನಿನಗೆ? ನಂಬರ್ ಬದಲಾಯಿಸಿದೆ, ಊರು ಬದಲಾಯಿಸಿದೆ, ಸಿಟಿನೇ ಬದಲಾಯಿಸಿದೆ. ಬೇಕಾಗಿಯೇ ಬಿಟ್ಟು ಬಿಟ್ಟೆ ಎಂದು ಅರ್ಥವಾಗಿ ಎರಡು ವರ್ಷ ನಿನ್ನನ್ನು ಮರೆಯಲು ಆಗದೆ ನರಕವನ್ನು ಅನುಭವಿಸಿದೆ. ಆ ಟೈಮಲ್ಲೇ ನಿಮ್ಮ ಅಕ್ಕನನ್ನು ಮಾಡಿಕೊಳ್ಳುವಂತೆ ತಾತ ಪ್ರೆಷರ್ ಇಟ್ಟರು. ಅವರು ನಿಮ್ಮ ಅಕ್ಕನೆಂದು ನನಗೆ ಗೊತ್ತಿಲ್ಲ.
ತಾತನ ಆರೋಗ್ಯ ಚೆನ್ನಾಗಿಲ್ಲದಿದ್ದರಿಂದ ಮನಸ್ಸನ್ನು ಸಾಯಿಸಿಕೊಂಡು ಆ ರೀತಿಯಾದರೂ ನಿನ್ನನ್ನು ಮರ್ತೋಗ್ತೀನೇನೋ ಅಂತ ಮದುವೆಗೆ ಒಪ್ಪಿಕೊಂಡೆನು. ಆದ್ರೆ ನನ್ನ ಲಕ್ ನೋಡ್ದ, ನಿಮ್ಮ ಅಕ್ಕ ಮದುವೆ ಮಂಟಪದಿಂದ ಹೊರಟು ಹೋಗಿ ಅವರ ತಂಗಿಯಾಗಿ ನನ್ನ ಲೈಫ್ನಲ್ಲಿ ಮತ್ತೆ ನೀನು ಎಂಟ್ರಿ ಕೊಟ್ಟೆ. ಮದುವೆಯಲ್ಲಿ ನಿನ್ನನ್ನು ನೋಡಿದ ತಕ್ಷಣ ನನ್ನ ಮನಸ್ಸು ಎಷ್ಟು ಸಂತೋಷಿಸಿತು ಗೊತ್ತಾ? ಆದರೆ ಅಷ್ಟರಲ್ಲೇ ನೀನು ಮಾಡಿದ ಮೋಸ ನೆನಪಿಗೆ ಬಂದು ಕೋಪ ಬಂದಿತು. ಮದುವೆಯ ತನಕ ನೀನು ಬೇಕಾಗಿ ನನಗೆ ಕಾಣಿಸಲಿಲ್ಲವೆಂದು ನನಗೆ ಅರ್ಥವಾಯಿತು. ಆದರೂ ಆ ಕ್ಷಣ ನಿನ್ನನ್ನು ಬಿಡಬಾರದೆಂದು ಅಂದುಕೊಂಡೆ. ಅದಕ್ಕೆ ತಾಳಿ ಕಟ್ಟಿದೆ. ಇವತ್ತಿಗೂ ಸಹ ನಿನ್ನ ಮೇಲೆ ಪ್ರೀತಿ ನನಗೆ ಹಾಗೇ ಇದೆ. ನೀನು ಹತ್ತಿರವಿದ್ದರೆ ನಿನ್ನಿಂದ ದೂರವಿರಲು ಆಗದೆ ನನ್ನ ಪ್ರಾಣ ಹೋಗುತ್ತೆ. ನಿನ್ನನ್ನ ಸ್ಪರ್ಶಿಸಬೇಕು ಅಂತ, ಮುತ್ತಿಟ್ಟುಕೊಳ್ಳಬೇಕು ಅಂತ, ಇನ್ನೂ ಏನೇನೋ ಮಾಡಬೇಕು ಅಂತ ಅನಿಸುತ್ತೆ. ಆದರೆ ನೀನು ಮಾಡಿದ ಗಾಯಕ್ಕೆ ಇಲ್ಲಿ ಎಂದು ತನ್ನ ಹೃದಯದ ಮೇಲೆ ಬೆರಳು ಚುಚ್ಚಿ ತಡೆದುಕೊಳ್ಳಲಾರದಷ್ಟು ನೋವಾಗ್ತಿದೆ. ಅಂಡ್ ನಿನ್ನಿಂದ ದೂರ ಇರಲು ಆಗುತ್ತಿಲ್ಲದ ನನ್ನ ಮನಸ್ಸಿನ ಮೇಲೆ ನನಗೆ ಅಸಹ್ಯವಾಗುತ್ತಿದೆ ಎಂದು ಹೇಳುತ್ತಿದ್ದರೆ ಗೌತಮ್ ಕಣ್ಣಿನಿಂದ ನೀರು ಹರಿಯತೊಡಗಿದವು. ಅವನನ್ನ ನೋಡಿ ನಂದಿನಿಯ ಪ್ರಾಣ ಹೋದಂತಾಗುತ್ತಿದೆ. ಅವನ ಮಾತುಗಳು ಅವಳ ಹೃದಯಕ್ಕೆ ಚುಚ್ಚುತ್ತಿದ್ದರೆ ಇದ್ದಲ್ಲಿಯೇ ಕುಸಿದು ಅಳುತ್ತಾ ಇದ್ದು ಬಿಟ್ಟಳು. ಗೌತಮ್ ಒಂದು ಕಾಲು ಮಡಚಿ ಕೆಳಗೆ ಕುಳಿತುಕೊಂಡು ಅವಳ ತಲೆ ಮೇಲಕ್ಕೆತ್ತಿ, ಇನ್ನ ನೀನು ನನಗೋಸ್ಕರ ನಟಿಸುವ ಅವಶ್ಯಕತೆ ಇಲ್ಲ, ಈ ರೀತಿ ಕಣ್ಣೀರು ಸುರಿಸುವ ಅವಶ್ಯಕತೆನೂ ಇಲ್ಲ ಅಂತ ಅವಳ ಕಣ್ಣೀರು ಒರೆಸಿ, I still love you but I don't want you. ಹಾಗಂತ ನಿನ್ನನ್ನು ಬಿಟ್ಬಿಡ್ತೀನಿ ಅಂದ್ಕೊಳ್ಬೇಡ, ಸತ್ತರೂ ಬಿಡಲ್ಲ. ಇದು ನಿನ್ನನ್ನು ಪ್ರೀತಿಸಿ ಮೋಸ ಹೋಗಿದ್ದಕ್ಕೆ ನನಗೆ ನಾನು ವಿಧಿಸಿಕೊಳ್ಳುವ ಶಿಕ್ಷೆ, ನನಗೆ ಮಾತ್ರ ಅಲ್ಲ ನಿನಗೂ ಕೂಡ ಎಂದು ಅವಳನ್ನು ಬಿಟ್ಟು ಮೇಲಕ್ಕೆದ್ದು, ಹೊರಗಿನ ಪ್ರಪಂಚಕ್ಕೆ ಮಾತ್ರ ನೀನು ನಾನು ಗಂಡ ಹೆಂಡ್ತಿ, ಈ ನಾಲ್ಕು ಗೋಡೆಗಳ ಮಧ್ಯೆ ಅಪರಿಚಿತರು. ನನ್ನ ಮನಸ್ಸಿಗೆ ತಗಲಿದ ಗಾಯಕ್ಕಿಂತಲೂ ಈ ಗಾಯವೇನು ದೊಡ್ಡದಲ್ಲ. So please don't act like you care about me ಎಂದು ಹೇಳುತ್ತಾ ಹೊರಗೆ ನಡೆದನು. ಯಾಕೆ ಗೌತಮ್, ಈ ರೀತಿ ನಿನ್ನ ಮಾತುಗಳಿಂದ ನನ್ನನ್ನು ನೋವು ಮಾಡುವುದಕ್ಕಿಂತ ಒಂದೇ ಬಾರಿ ಸಾಯಿಸಬಿಡಬಹುದಲ್ಲ? I love you Gautam. ಎಷ್ಟೆಂದರೆ ನಿನಗೋಸ್ಕರ ನಿನ್ನನ್ನೇ ಅಲ್ಲ ನನ್ನನ್ನು ಸಹ ಬಿಟ್ಟು ಕೊಡುವಷ್ಟು. ಆದರೆ ಈ ವಿಷಯವನ್ನು ನಿನಗೆ ಹೇಳಲಾರದ ಪರಿಸ್ಥಿತಿ ನನ್ನದು. ನಿನ್ನನ್ನು ಈ ರೀತಿ ನೋಡಿ ನನ್ನ ಪ್ರಾಣ ಪ್ರಾಣವಾಗಿಲ್ಲ. ನಿನ್ನ ಬಿಟ್ಟು ಹೊರಟು ಹೋದರೆ ನನ್ನನ್ನ ಮರೆತು ಬೇರೆಯವರನ್ನ ಮದುವೆ ಮಾಡಿಕೊಂಡು ಹ್ಯಾಪಿಯಾಗಿ ಇರ್ತೀಯ ಅಂತ ಅಂದುಕೊಂಡೆ. ಆದರೆ ನೀನು ಇಷ್ಟೊಂದು ದುಃಖ ಪಡುತ್ತೀಯ ಅಂತ ಊಹಿಸಿಕೊಳ್ಳಲಿಲ್ಲ.
ಈಗ ನಾನು ನಿನ್ನ ಹೆಂಡತಿ, ನಿನ್ನನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗುವುದಿಲ್ಲ. ನಿನ್ನ ಪ್ರೀತಿ ನನಗೆ ಬೇಕು, ಆದರೆ ಆ ಪ್ರೀತಿಗೋಸ್ಕರ ಏನು ಮಾಡಬೇಕು ಅಂತ ನನಗೆ ಅರ್ಥವಾಗುತ್ತಿಲ್ಲ ಎಂದು ಮೊಣಕಾಲುಗಳ ಮಧ್ಯ ಮುಖವನ್ನು ಮರೆ ಮಾಡಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಗೌತಮ್ ಪೆಗ್ಗುಗಳ ಮೇಲೆ ಪೆಗ್ಗುಗಳು ಹಾಕುತ್ತಿದ್ದರೆ, ಲೋ, ಈ ನಡುವೆ ಜಾಸ್ತಿ ಕುಡಿತಿದ್ಯೋ ನೀನು? ಮೊನ್ನೆ ತಾನೇ ಕುಡಿದು ರಂಪ ರಾಮಾಯಣ ಮಾಡಿದಲ್ಲೋ ಎಂದನು ಶಶಿ ಬೇಸರದಿಂದ. ಲೋ, ಮನಸ್ಸಿನಲ್ಲಿರುವ ದುಃಖಕ್ಕೆ ಇದೊಂದೇ ಕಣೋ ಒಳ್ಳೆ ಮದ್ದು ಎಂದು ನಗೆದನು ಗೌತಮ್. ಅಷ್ಟರಲ್ಲೇ ಸೈಡಲ್ಲಿ ಹೋಗುತ್ತಿರುವ ಒಬ್ಬ ಹುಡುಗಿ ಕಾಲು ಸ್ಲಿಪ್ಪಾಗಿ ಶಶಿ ಮೇಲೆ ಬಿದ್ದು ಅವಳ ಕೈಯಲ್ಲಿದ್ದ ಡ್ರಿಂಕ್ ಶಶಿ ಶರ್ಟ್ ಮೇಲೆ ಬಿದ್ದು ಒದ್ದೆಯಾಯಿತು. ಏಯ್ ಎದ್ದೇಳು ಅಂತ ಅವಳನ್ನು ಮೇಲಕ್ಕೆ ಹೆಬ್ಬಿಸಿ, ನೋಡ್ಕೊಂಡು ಹೋಗ್ಬೇಕಲ್ವಾ, ನೋಡು ಶರ್ಟ್ ಯಾವ ರೀತಿ ಒದ್ದೆಯಾಗಿದೆ ಎಂದು ಶರ್ಟನ್ನು ಒರೆಸಿಕೊಳ್ಳುತ್ತಾ ಜೋರಾಗಿ ಹೇಳಿದನು. ಏನು ಬಾಸ್, ನೋಡಿಕೊಳ್ಳದೆ ಬಿದ್ದಿದ್ದಕ್ಕೆ ಅಷ್ಟೊಂದು ಸೀರಿಯಸ್ ಆಗ್ತೀರಾ? ಬೇಕಾದ್ರೆ ಹಣ ಬಿಸಾಕ್ತೀನಿ ಅಂತ ಹೇಳಿ ಬ್ಯಾಗ್ನಿಂದ ಕೆಲವು ನೋಟುಗಳನ್ನು ತೆಗೆದು ಶಶಿ ಮುಖದ ಮೇಲೆ ಬಿಸಾಕುವಷ್ಟರಲ್ಲಿ ಶಶಿಗೆ ಕೋಪ ನೆತ್ತಿಗೇರಿತು. ಏಯ್, ನಿನಗೆ ಇಷ್ಟು ಕೊಬ್ಬು? ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ತರ ಇರ್ತೀರಾ, ಕುಡಿದು ಬಿಟ್ಟು ಜಾಸ್ತಿ ಮಾಡ್ತಿದೀಯಾ ಎಂದನು ಕೋಪದಿಂದ. ಅಷ್ಟೊತ್ತಿಗೆ ಅವಳಿಗೆ ನಶೆ ಏರಿದ್ದರಿಂದ, ಲೋ ಯಾರೋ ಚಿಕ್ಕ ಹುಡುಗಿ, ನನಗೆ ಇಪ್ಪತ್ತೊಂದು ವರ್ಷ ಎಂದು ಶಶಿ ಕಾಲರ್ ಹಿಡಿದುಕೊಂಡು ಮೇಲೆ ಮೇಲಕ್ಕೆ ಬರ್ತಿದ್ರೆ ಹಿಂದೆ ಹಿಂದೆ ಅವಳ ಫ್ರೆಂಡ್ಸ್, ಪ್ರಿಯಾ ಜಗಳ ಬೇಡವೆ ಎಂದು ಅವಳನ್ನ ಹಿಂದಕ್ಕೆ ಎಳೆಯುತ್ತಿದ್ದಾರೆ. ಕಾಲರ್ ಬಿಟ್ಟರೂ ಸಹ, ಲೋ ನನ್ನ ಕೈಯಲ್ಲಿ ಆಗೋದೋ ನೀನು ಎಂದು ಮತ್ತೆ ಶಶಿ ಮೇಲಕ್ಕೆ ಬರುತ್ತಿದ್ದರೆ ಶಶಿ ಭಯಭೀತನಾಗಿ ಹಿಂದಕ್ಕೆ ಬಂದನು. ಪ್ರಿಯಾಳನ್ನು ಕರೆದುಕೊಂಡು ಪಕ್ಕಕ್ಕೆ ಹೊರಟು ಹೋದರು ಅವಳ ಫ್ರೆಂಡ್ಸ್. ಅಮ್ಮೋ, ಹುಡುಗಿಯರೇನೋ ಈ ರೀತಿ ತಯಾರಾಗಿದ್ದಾರೆ, ಅವಳ ಏಜ್ ಎಷ್ಟು, ಅವಳ ಕುಡಿತ ಎಷ್ಟು, ಇನ್ ಸ್ವಲ್ಪ ತಲೆ ಇದ್ದಿದ್ರೆ ಅವಳ ಕೈಯಲ್ಲಿ ನನ್ನ ಕೆಲಸ ಮುಗ್ದೋಗ್ತಿತ್ತು ಎಂದು ಕೋಪದಿಂದ ಹೇಳುತ್ತಿದ್ದರೆ ಗೌತಮ್ಗೆ ನಗುವನ್ನು ಕಂಟ್ರೋಲ್ ಮಾಡಿಕೊಳ್ಳಲಾಗದೆ ಹೊಟ್ಟೆ ಹಿಡಿದುಕೊಂಡು ನಗ್ತಿದ್ನು. ಲೋ, ನಿನ್ಗೆ ನಗು ಬರುತ್ತಾ? ಆ ಹುಡುಗಿನ ನೋಡ್ದ ಹೇಗಾಡ್ತಿದ್ಲೋ? ಅವಳನ್ನಲ್ಲ ಕಣೋ, ಅವಳನ್ನ ಹಿಡಿಸಿಕೊಳ್ಳದೆ ಊರಿನ ಮೇಲೆ ಬಿಟ್ಟಿರುವ ಅವರ ಅಪ್ಪ ಅಮ್ಮನಿಗೆ ಅನ್ಬೇಕು ಎಂದು ಕೋಪವಾಗಿ ಹೇಳ್ತಿದ್ರೆ, ಲೋ ಅವಳ ಬರ್ತಡೇ ಆಗಿದ್ರಿಂದ ಏನೋ ಇವತ್ತೊಂದಿನ ಅವಳ ಫ್ರೆಂಡ್ಸ್ಗೆ ಪಾರ್ಟಿ ಕೊಟ್ಟಿರ್ತಾಳೆ ಅಷ್ಟೇ ಎಂದನು ತುಂಬಾ ಸಿಂಪಲ್ ಆಗಿ. ಆ ಹುಡುಗಿ ಬರ್ತಡೇ ನಿನಗೇಗೋ ಗೊತ್ತು ಎಂದು ಅನುಮಾನದಿಂದ ನೋಡುತ್ತಾ ಕೇಳಿದನು ಶಶಿ. ಅವಳು ಆ ಪ್ರದೀಪ್ನ ತಂಗಿ ಪ್ರಿಯಾ ಕಣೋ ಎಂದು ಗೌತಮ್ ಹೇಳಿದಾಗ ಆಶ್ಚರ್ಯವಾಗಿ ನೋಡಿ, ಓ ಅದಕ್ಕೇನಾ ಮೈಯಲ್ಲಿ ಅಷ್ಟೊಂದು ಕೊಬ್ಬಿರೋದು ಎಂದು ಕೋಪದಿಂದ ಆ ಕಡೆ ಡ್ಯಾನ್ಸ್ ಮಾಡುತ್ತಿರುವ ಪ್ರಿಯಳನ್ನು ನೋಡಿದನು.
ಹುಡುಗಿ ಚೆನ್ನಾಗಿಯೇ ಇದ್ದಾಳೆ ಅಂತ ಅಂದುಕೊಂಡು, ಅಮ್ಮೋ ನಮ್ಗ್ಯಾಕೆ ಬಿಡು ಎಂದು ಗೌತಮ್ ಕಡೆ ನೋಡಿ, ಇನ್ನ ಹೊರಡೋಣ್ವಾ ಎಂದನು. ಇಲ್ಲ ಕಣೋ, ಇನ್ನೂ ಹತ್ಲಿಲ್ಲ ಎಂದನು ಗೌತಮ್ ಕುಡಿಯುತ್ತ. ಲೋ, ಈಗಲೇ ಜಾಸ್ತಿಯಾಗಿದೆ, ಬಾ ಹೋಗೋಣ ಎಂದು ಶಶಿ ಕರೆಯುತ್ತಿದ್ರೆ ಎಳೆದು ಕೂರಿಸಿ, ನೀನು ಕುಡಿಯೋ ಎಂದನು. ಬೇಡಪ್ಪ ತಂದೆ, ಆವತ್ತು ಈ ರೀತಿನೇ ಕುಡಿಸಿದೆ, ಪಾಪ ತಂಗಿ ಆ ಟೈಮಲ್ಲಿ ಬರಂಗಾಯ್ತು ಎಂದನು ಶಶಿ. ಲೋ, ಅವಳು ಕೊಟ್ಟಿರುವ ನೋವನ್ನು ಮರೆಯಲೆಂದೇ ಇಲ್ಲಿಗೆ ಬಂದರೆ ಮತ್ತೆ ಅವಳ ಬಗ್ಗೆ ಮಾತನಾಡ್ತೀಯೇನೋ, ಬಾ ಎಂದು ಮತ್ತಿನಿಂದ ಕರೆದನು. ನಿನ್ನಿಂದ ನೋವನ್ನು ಅನುಭವಿಸುತ್ತಿರುವುದು ನಂದಿನಿ ಅಲ್ವಾ? ನಿನ್ನನ್ನ ಹೇಗೆ ನೋಯಿಸಿದಳೋ? ಇನ್ನೇನ್ ಮಾಡ್ಬೇಕು? ಮೂರು ವರ್ಷ ಹುಚ್ಚಿನ ಥರ ಅವಳನ್ನು ಪ್ರೀತಿಸಿದರೆ ನನ್ನನ್ನ ಬಿಟ್ಟು ಹೊರಟೋದ್ಲಲ್ವಾ? ನೀನು ನಂದಿನಿಯನ್ನ ಪ್ರೀತಿಸ್ದ? ಏನ್ ಮಾತನಾಡ್ತಿದ್ಯೋ? ನಿನ್ಗಾದ್ರೂ ಅರ್ಥವಾಗ್ತಿದ್ಯಾ? ಹೌದು ಕಣೋ, ನಾನು ಪ್ರೀತಿಸಿದ ಹುಡುಗಿ ಯಾರೆಂದುಕೊಂಡಿದ್ದೀಯಾ? ಯಾರು ಎಂದು ಗೌತಮ್ ಕಡೆ ನೋಡುತ್ತಿದ್ದಾನೆ ಶಶಿ ಕಾತುರದಿಂದ. ಇನ್ಯಾರೋ, ಆ ಕಳ್ಳಿ ನಂದಿನಿನೇ ಎಂದು ಗೌತಮ್ ಹೇಳ್ತಿದ್ದಂಗೆ ಆ ಮಾತನ್ನು ಕೇಳಿ ಮೈಂಡ್ ಬ್ಲಾಕ್ ಆಯಿತು ಶಶಿಗೆ. ಅಲ್ಲಿಯ ತನಕ ಕುಡಿಯದೇ ಇದ್ದವನು ಒಂದು ಪೆಗ್ ಘಟಘಟ ಎಂದು ಕುಡಿದು, ನಿನ್ನನ್ನು ಪ್ರೀತಿಸಿ ಹೊರಟು ಹೋದ ಹುಡುಗಿ ನಂದಿನಿನಾ ಎಂದು ಆಶ್ಚರ್ಯದಿಂದ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಾ ಕೇಳಿದನು. ಹೌದು ಎಂದು ತಲೆ ನೇರವಾಗಿ ಆಡಿಸಿದನು. ಅಂದ್ರೆ ನಿನ್ನನ್ನು ಬಿಟ್ಟು ಹೋದ ಹುಡುಗಿಯನ್ನೇ ನೀನು ಬಲವಂತವಾಗಿ ಮದುವೆ ಮಾಡ್ಕೊಂಡ? ಗೌತಮ್, ಇದೇನು ಟ್ವಿಸ್ಟು? ನನಗೆ ಹುಚ್ಚಿಡಿಯುತ್ತಿದೆ ಎಂದು ಫುಲ್ ಬಾಟಲ್ ತೆಗೆದುಕೊಂಡು ಅರ್ಧ ಕುಡಿದು ಕೆಳಗೆ ಇಟ್ಟನು. ಪ್ರೀತಿಸಿದ ಹುಡುಗಿಯನ್ನೇ ಮದುವೆ ಮಾಡಿಕೊಂಡಿದ್ದೀಯ ತಾನೆ, ಮತ್ತಿನ್ನೇನು ಸಮಸ್ಯೆ ಎಂದು ಕೇಳಿದನು. ನಾನು ಪ್ರೀತಿಸಿದೆ, ಆದರೆ ಅವಳು ನನ್ನನ್ನು ಮೋಸ ಮಾಡಿದಳು ಎಂದು ಮತ್ತಾಗಿ ಟೇಬಲ್ ಮೇಲೆ ತಲೆ ಇಟ್ಟು ಹಾಗೇ ಬಿದ್ದೋದನು. ಆ ಹುಡುಗಿಗೂ ಕೂಡ ನಿನ್ನ ಮೇಲೆ ಪ್ರೀತಿ ಇದ್ದಂಗೆ ಅನ್ಸುತ್ತೆ, ಸಮಥಿಂಗ್ is wrong ಎಂದು ಗೌತಮ್ ಕಡೆ ನೋಡಿ, ಈಗ ಇವನನ್ನ ಹೇಗೆ ಕರೆದುಕೊಂಡು ಹೋಗ್ಬೇಕು ಎಂದು ತಲೆ ಚಚ್ಚಿಕೊಂಡು ನಂದಿನಿಗೆ ಕಾಲ್ ಮಾಡಿದನು ಶಶಿ. ಹತ್ತು ಹತ್ತು ಹಾಗೇ ಕೆಳಗೆ ಮಲಗಿಕೊಂಡ ನಂದಿನಿ ಶಶಿಯಿಂದ ಕಾಲ್ ಬಂದಿದ್ದರಿಂದ ಎದ್ದು ಫೋನ್ ಪಿಕ್ ಮಾಡಿದಳು. ಆಯ್ತು ಅಣ್ಣ ಎಂದು ಫೋನ್ ಕಟ್ ಮಾಡಿ ದುಃಖದಿಂದ ನಿಟ್ಟುಸಿರು ಬಿಟ್ಟಳು. ಕೆಳಗೆ ಬಿದ್ದ ಪ್ಲೇಟ್ ಹಾಗೂ ಅನ್ನವನ್ನೆಲ್ಲ ತೆಗೆದು ಸಿಂಕಿನಲ್ಲಿಟ್ಟು ಹೊರಗಡೆ ಹೋಗುತ್ತಿದ್ದರೆ, ಚಿಕ್ಕಮ್ಮನೋರೇ, ಈ ಟೈಮಲ್ಲಿ ಎಲ್ಲಿಗಮ್ಮ ಎಂದು ರಾಮು ಬಂದನು. ಗೌತಮ್ನನ್ನ ಕರೆದುಕೊಂಡು ಬರಲು ಹೋಗುತ್ತಿದ್ದೇನೆ, ನೀನು ಇಲ್ಲೇ ವೆಯ್ಟ್ ಮಾಡು, ಅರ್ಧ ಗಂಟೆಯಲ್ಲಿ ಬರ್ತೀನಿ ಎಂದು ಕಾರಿನಲ್ಲಿ ಹೊರಟಳು.
ಪ್ರಿಯಳನ್ನು ಪಿಕ್ ಮಾಡಿಕೊಳ್ಳಲು ಪಬ್ಗೆ ಬಂದ ಪ್ರದೀಪ್ ಕುಡಿದು ಮತ್ತಾಗಿ ಬಿದ್ದಿರುವ ಗೌತಮ್ನನ್ನು ನೋಡಿದನು. ಇವನೇನು ಮದುವೆಯಾಗಿ ಒಂದು ತಿಂಗಳೂ ಆಗಲಿಲ್ಲ, ಹ್ಯಾಪಿಯಾಗಿ ಎಂಜಾಯ್ ಮಾಡುವ ಟೈಮಲ್ಲಿ ದೇವದಾಸ್ ಥರ ಆಗಿದ್ದಾನೆಂದರೆ ನಂದಿನಿ ಇವನು ಒಂದಾಗಲಿಲ್ಲವಾ, ಸತ್ಯ ಗೊತ್ತಾಗ್ಲಿಲ್ವಾ ಎಂದು ಅಂದುಕೊಳ್ಳುತ್ತಿದ್ದಂಗೆ ಪ್ರದೀಪ್ ಮನಸ್ಸು ಗಾಳಿಯಲ್ಲಿ ಹಾರಾಡಿತು. ಸೊ ಈಗ ನಾನು ಅಂದುಕೊಂಡಿದ್ದು ಈಸಿ ಆಗುತ್ತೆ. ಪೂರ್ ಗೌತಮ್, ನೀನು ಜೀವನ ಪರ್ಯಂತ ದೇವದಾಸ್ ಥರ ಉಳಿಯುತ್ತೀಯಾ ಎಂದು ನೆನೆಸಿಕೊಂಡ್ರೇನೆ ಪಾಪ ಅನ್ಸುತ್ತೆ ಕಣೋ. I pity you ಎಂದು ಕಿಲ್ಲಿಂಗ್ ಸ್ಮೈಲ್ ಕೊಟ್ಟು ಪ್ರಿಯಾಳ ಬಳಿ ಹೋದನು. ಪ್ರಿಯಾಳನ್ನು ಕರೆದುಕೊಂಡು ಹೋಗುತ್ತಿದ್ದರೆ ಶಶಿ ಕಡೆ ಗುರುಗುಟ್ಕೊಂಡು ನೋಡುತ್ತಾ ಸಾಯಿಸ್ತೀನಿ ಎಂದು ತುಟಿಗಳು ಕದಲಿಸುತ್ತಾ ತೋರು ಬೆರಳನ್ನು ಬೆದರಿಸುವ ತರ ತೋರಿಸಿ ಹೊರಟು ಹೋದಳು. ಇವಳನ್ನ ಮತ್ತೆ ನನಗೆ ಕಾಣಿಸೆ, ನಿನಗೆ ಮಾಡ್ತೀನಿ ಎಂದು ಬೈದುಕೊಂಡನು ಶಶಿ. ಪ್ರದೀಪ್ ಪ್ರಿಯಾಳನ್ನು ಕರೆದುಕೊಂಡು ಪಬ್ನಿಂದ ಕಾರಲ್ಲಿ ಮುಂದಕ್ಕೆ ಹೋಗುವುದಕ್ಕೂ ನಂದಿನಿ ಕಾರನ್ನು ಪಬ್ನ ಬಳಿ ನಿಲ್ಲಿಸುವುದು ಒಂದೇ ಬಾರಿ ನಡೆಯಿತು. ಗೌತಮ್ನನ್ನು ಕಾರಿನೊಳಕ್ಕೆ ಹತ್ತಿಸಿ ಹಿಂದೆ ಕುಳಿತುಕೊಂಡನು ಶಶಿ. ಶಶಿಯನ್ನ ತನ್ನ ಮನೆಯ ಹತ್ತಿರ ಡ್ರಾಪ್ ಮಾಡಿ ರಾಮುವಿನ ಸಹಾಯದಿಂದ ಗೌತಮ್ನನ್ನು ರೂಮಿಗೆ ಕರೆದುಕೊಂಡು ಬಂದಳು. ರಾಮು ಹೊರಟ ನಂತರ ಬಾಗಿಲು ಹಾಕಿ ಗೌತಮ್ನನ್ನು ಮಲಗಿಸಲು ಹೋದರೆ ಬಿಡು ನನ್ನನ್ನ ಎಂದು ಮತ್ತಿನಲ್ಲೇ ನಂದಿನಿಯನ್ನು ತಳ್ಳಿ ತೂರಾಡುತ್ತಾ ಬೀಳುತ್ತಿದ್ದನು. ಗೌತಮ್ ತಳ್ಳುತ್ತಿದ್ದರೂ ನಂದಿನಿ ಮತ್ತೆ ಬಂದು ಹಿಡಿದುಕೊಂಡು, ಗೌತಮ್ ಪ್ಲೀಸ್ ಮಲಕ್ಕೋ ಎಂದಳು. ಗೌತಮ್ ಮತ್ತಿನಲ್ಲೇ ಪ್ರೀತಿ ಎಷ್ಟು ಮಧುರ, ಪ್ರಿಯಸೆಕೆ ಎಷ್ಟು ಕಠಿಣ ಎಂದು ಹಾಡುತ್ತಿದ್ದರೆ ನಂದಿನಿಯ ಕಣ್ಣಲ್ಲಿ ನೀರು ತುಂಬಿಕೊಂಡವು. ಸಾರಿ ಗೌತಮ್ ಎಂದು ಅವನ ಮುಖವನ್ನು ತನ್ನ ಕೈಗೆ ತೆಗೆದುಕೊಂಡು ಮುಖದ ತುಂಬ ಮುತ್ತುಗಳನ್ನಿಡುತ್ತಾ ಮುತ್ತಿನ ಸುರುಮಣೆಯಲ್ಲಿ ಮುಳುಗಿಸಿದಳು. ಗೌತಮ್ ಆಶ್ಚರ್ಯದಿಂದ ತನ್ನ ಕಡೆ ನೋಡಿದಾಗ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಮತ್ತೆ ಅವನ ತುಟಿಗಳ ಮೇಲೆ ಮುತ್ತಿಟ್ಟಳು. ಅವಳನ್ನು ತಳ್ಳು ಎಂದು ಮೈಂಡ್ ಹೇಳುತ್ತಿದ್ದರೂ ಮನಸ್ಸು ತನ್ನ ಕಂಟ್ರೋಲನ್ನು ತಪ್ಪುತ್ತಾ ಮತ್ತಿನಲ್ಲೇ ಮುತ್ತಿಗೆ ಪ್ರತಿ ಮುತ್ತು ಕೊಟ್ಟನು. ಆ ಮುತ್ತುಗಳಿಂದ ಮನಸ್ಸಿನಲ್ಲಿರುವ ಭಾರವನ್ನೆಲ್ಲ ಇಳಿಸಿಕೊಂಡಳು ನಂದಿನಿ. ಗೌತಮ್ ಕಣ್ಣುಗಳನ್ನು ಮುಚ್ಚುತ್ತಾ ತೆರೆಯುತ್ತಾ I hate you ಎಂದು ಬೆಡ್ ಮೇಲೆ ಹಾಗೇ ಬಿದ್ದೋದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ಫ್ರೆಂಡ್ಸ್, ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.